ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಸ್ವ ಉದ್ಯೋಗ ಆರಂಭಿಸಲು ಈ ಯೋಜನೆಯಡಿ ಯಾವುದೇ ಗ್ಯಾರಂಟಿ ಇಲ್ಲದೆ ಮೂರು ಲಕ್ಷ ಸಾಲ ಸಿಗುತ್ತದೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಸ್ವ ಉದ್ಯೋಗ ನಡೆಸಲು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಮತ್ತು ಸಹಾಯಧನದಲ್ಲಿ ಉಪಕರಣಗಳನ್ನು ಪಡೆಯಲು ಅರ್ಜಿ ಆಹ್ವಾನಿಸಲಾಗಿದೆ. ಹದಿನೆಂಟು ರೀತಿಯ ಕೆಲಸಗಾರರು ಈ ಯೋಜನೆಯನ್ನು ಲಾಭವನ್ನು ಪಡೆದುಕೊಳ್ಳಬಹುದು. ಈ ಯೋಜನೆಯಡಿ ಪ್ರಯೋಜನ ಪಡೆಯಲು ಆಸಕ್ತ ಅಭ್ಯರ್ಥಿಗಳು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಇತ್ಯಾದಿ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಯೋಜನೆ ಅಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಮೊದಲ ಬಾರಿಗೆ ಒಂದು ಲಕ್ಷ ಸಾಲ ನೀಡಲಾಗುತ್ತದೆ. ಬಡ್ಡಿ ಐದು ಪರ್ಸೆಂಟ್ ಇರಲಿದೆ. ಸಾಲ ಮರುಪಾವತಿ ಅವಧಿ ಹದಿನೆಂಟು ತಿಂಗಳು ಇರುತ್ತದೆ. ಈ ಅವಧಿಯೊಳಗೆ ಸಾಲ ಹಿಂತಿರುಗಿಸಿದರೆ ಪುನಃ ಎರಡು ಲಕ್ಷ ಸಾಲ ನೀಡಲಾಗುತ್ತದೆ. ಇದನ್ನು ಸರಿಯಾದ ಸಮಯದ ಒಳಗಾಗಿ ಹಿಂತಿರುಗಿಸಿದರೆ ತದನಂತರ ಮೂರು ಲಕ್ಷ ಸಾಲ ಪಡೆಯಬಹುದು. ಇದಕ್ಕೆ ಬ್ಯಾಂಕ್ ಯಾವುದೇ ಗ್ಯಾರಂಟಿ ನೀಡುವ ಅವಶ್ಯಕತೆ ಇರುವುದಿಲ್ಲ. ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು? ನಂಬರ್ ಒಂದು, ಬಡಗಿ ವೃತ್ತಿ ಮಾಡುವರು, ಅಂದರೆ ಬಡಗಿ ಕೆಲಸ ಮಾಡುವರು. ನಂಬರ್ ಎರಡು, ದೋಣಿ ತಯಾರಿಸುವರು. ನಂಬರ್ ಮೂರು, ಶಸ್ತ್ರ ತಯಾರಕರು. ನಂಬರ್ ನಾಲ್ಕು, ಕಮ್ಮಾರ ವೃತ್ತಿ ಮಾಡುವರು. ನಂಬರ್ ಐದು, ಕಲ್ಗುಟ್ಕ ವೃತ್ತಿ ಮಾಡುವರು. ನಂಬರ್ ಆರು, ಬಟ್ಟೆ, ಚಾಪಿ, ಕಸ ಪೊರಕೆ ತಯಾರಕರು. ನಂಬರ್ ಏಳು, ಗೊಂಬೆ ಮತ್ತು ಆಟಿಕೆ ತಯಾರಕರು, ಸಾಂಪ್ರದಾಯಿಕ. ನಂಬರ್ ಎಂಟು, ಕ್ಷೌರಿಕ ವೃತ್ತಿ ಮಾಡುವರು, ಕಟಿಂಗ್ ಶಾಪ್ ಮಾಡುವರು. ನಂಬರ್ ಒಂಬತ್ತು, ಸುತ್ತಿಗೆ ಮತ್ತು ಉಪಕರಣಗಳನ್ನು ತಯಾರಿಸುವರು. ನಂಬರ್ ಹತ್ತು, ಹೂಮಾಲಿ ತಯಾರಕರು. ನಂಬರ್ ಹನ್ನೊಂದು, ಅಗಸಕರು, ಧೋಬಿಗಳು. ನಂಬರ್ ಹನ್ನೆರಡು, ಆಭರಣ ತಯಾರಕರು. ನಂಬರ್ ಹದಿಮೂರು, ಸಿಂಪಗ, ಬಟ್ಟೆ ಹೊಲಿಯುವರು, ಕೈಯಿಂದ ಬಟ್ಟೆ ಹೊಲಿಯುವರು. ನಂಬರ್ ಹದಿನಾಲ್ಕು, ಕುಂಬಾರ ವೃತ್ತಿ ಮಾಡುವರು. ನಂಬರ್ ಐದು, ಮೀನು ಬಲಿ ಹೊಲಿಯುವರು. ನಂಬರ್ ಹದಿನಾರು, ಶಿಲ್ಪಿಗಳು, ಕಲ್ಲಿನಲ್ಲಿ ಮೂರ್ತಿ ಕೆತ್ತನೆ ಮಾಡುವರು. ಹದಿನೇಳು, ಚಂಬಾರ್, ಪಾದರಕ್ಷೆ ತಯಾರಕರು. ಹದಿನೆಂಟು, ಬೀಗ ತಯಾರಕರು. ಹತ್ತೊಂಬತ್ತು, ಟೈಲರ್, ಬಟ್ಟೆ ಹೊಲಿಯುವ ದರ್ಜಿಗಳು. ನಾನು ತಿಳಿಸಿದಂಥ ಹದಿನೆಂಟರಿಂದ ಹತ್ತೊಂಬತ್ತು ಯೋಜನೆಗಳಲ್ಲಿ ಆಸಕ್ತಿ ಇದ್ದ ಅಭ್ಯರ್ಥಿಗಳು ಅಗತ್ಯ ದಾಖಲಾತಿಗಳು ಸಿದ್ಧಪಡಿಸಿಕೊಂಡು ಹತ್ತಿರದ ಗ್ರಾಮೊನ್, ಕರ್ನಾಟಕ ಒನ್ ಅಥವಾ ಕಂಪ್ಯೂಟರ್ ಸೆಂಟರ್ ಸಿಎಸ್ಸಿ ಪಾಯಿಂಟ್ಗೆ ಹೋಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು: ಅರ್ಜಿದಾರನ ಫೋಟೋ, ಆಧಾರ್ ಕಾರ್ಡ್ ಪ್ರತಿ, bank passbook, ration card xerox, ಸ್ವ ಉದ್ಯೋಗ ಪ್ರಮಾಣ ಪತ್ರ. ಉದ್ಯೋಗ ಪ್ರಮಾಣ ಪತ್ರ ಗ್ರಾಮ ಪಂಚಾಯತಿಯಲ್ಲಿಯೇ ಪಡೆಯಬೇಕು. ನಿಮಗೆ ಆಸಕ್ತಿ ಇದ್ದರೆ ಈಗಲ ಈಗಾಗಲೇ ನಾನು ತಿಳಿಸಿದಂತಹ ಹದಿನೆಂಟರಿಂದ ಹತ್ತೊಂಬತ್ತು ಸ್ವ ಉದ್ಯೋಗದಲ್ಲಿ ತೊಡಗಿಕೊಂಡಿರುವವರು ಐದರಿಂದ ಹದಿನೈದು ದಿನಗಳ ತರಬೇತಿಯೊಂದಿಗೆ ಪ್ರತಿದಿನ ಐದು ನೂರು ರೂಪಾಯಿ ಭತ್ಯೆ ಜೊತೆಗೆ ಸಹಾಯಧನದಲ್ಲಿ ಹದಿನೈದು ಸಾವಿರಗಳ ಉಪಕರಣಗಳನ್ನು ಖರೀದಿಸಲು ಈ ಯೋಜನೆಯಡಿ ಅವಕಾಶವಿರುತ್ತದೆ. ನಾನು ತಿಳಿಸಿದಂಥ ಮಾಹಿತಿ ನಿಮಗೆ ಸರಿ ಅನಿಸಿದರೆ, ನಾನು ತಿಳಿಸಿದಂಥ ಹದಿನೆಂಟು ರೀತಿಯ ಕೆಲಸಗಳಲ್ಲಿ ನೀವು ತೊಡಗಿಕೊಂಡಿದ್ದರೆ ನನ್ನ Top Tech in Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಒಂದು ಸಪೋರ್ಟ್ ಮಾಡಿ.